ಸ್ವರ್ಣ ಮಂಟಪದಲ್ಲಿ ರಾಮದೇವರ ಪೂಜೆ ಸ್ವರ್ಣ ಪದುಕಿಯ ಪೂಜೆ ಸ್ವರ್ಣ ಪಾದುಕಿಗೆ ರಾಜೋಪಚಾರ ಪಲ್ಲಕ್ಕಿ ಉತ್ಸವ ಅದೊಂದು ಸಂಭ್ರಮ ಅದು ಈ ಸ್ವರ್ಣ ಪಾದುಕಿಯ ವಿಶೇಷ ಅದು ಒಂದು ಯಾಕೆಂದ್ರೆ ನೀವುಗಳೇ ಹೆಗಲ ಮೇಲೆ ಪಲ್ಲಕ್ಕಿಯನ್ನು ಹೊತ್ತು ಉತ್ಸವ ಮಾಡುವಂತ ಅವಕಾಶಗಳು ತುಂಬಾ ಕಡಿಮೆ ಇರ್ತವೆ ಈಗಿನ ಕಾಲದಲ್ಲಂತೂ ಅತ್ಯಂತ ಕಡಿಮೆ ಇರ್ತದೆ ಅಂತ ಅವಕಾಶ ಹೆಗಲ ಮೇಲೆ ಪಾಲಕಿಯನ್ನು ಹೊತ್ತು ಉತ್ಸವ ಮಾಡಿ ಸೊ ದೇವರಿಗೆಲ್ಲ ರಾಜೋಪ ಗುರುಗಳಿಗೆಲ್ಲ ರಾಜೋಪಚಾರಗಳನ್ನು ತಿಳಿಸಿ ಹಾಗೆ ಮಾಡ್ತಕ್ಕಂಥ ಆ ಒಂದು ಸ್ವರ್ಣ ಪಾದುಕಾ ಪೂಜೆ ಆಮೇಲೆ ಸ್ವರ್ಣ ಭಿಕ್ಷೆ ಸ್ವರ್ಣ ಭಿಕ್ಷೆಯಲ್ಲಿ ಪರಂಪರಾ ಭಿಕ್ಷೆ ಒಂದು ಬೇರೆ ಸಹಜವಾದ ಗುರು ಭಿಕ್ಷೆ ಒಂದು ಬೇರೆ ಸಂಸ್ಥಾನಕ್ಕೆ ಮಾಡುವಂತ ಭಿಕ್ಷೆ ಒಂದು ಬೇರೆ ಸ್ವರ್ಣ ಪಾದುಕೆಗಳ ಮೂಲಕ ಇಡೀ ಪರಂಪರೆಗೆ ಮಾಡುವಂಥ ಭಿಕ್ಷೆ ಅದು ಇನ್ನೊಂದು ಈಗ ಎರಡು ಭಿಕ್ಷೆಗಳು ಎರಡು ಪಾದುಕಾ ಪೂಜೆಗಳು ಅದೆಲ್ಲ ಇರ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಅದು ಅದಕ್ಕಿಂತ ವಿಶೇಷ ಏನಂದ್ರೆ ಸ್ವರ್ಣ ಭಿಕ್ಷೆಯಲ್ಲಿ ಏನು ಸಮರ್ಪಿತವಾದ್ರು ಅದು ಕೃಷ್ಣಗುಪ್ತ ವಿಶ್ವವಿದ್ಯಾಪೀಠಕ್ಕೆ ಸಲ್ಲುವಂತದ್ದು ಅದರಿಂದ ಅದಕ್ಕೆ ಹೆಚ್ಚಿನ ಅರ್ಥ ಬಂದಿರುವಂತದ್ದು ನೀವೇನ್ ಕೇಳೋದಿಲ್ಲ ನೀವು ಯಾರಾದ್ರೂ ಕಣಿಕ ಸಮರ್ಪಣೆ ಮಾಡುವಾಗ ಇವತ್ತಿನ ನಮ್ಮಲ್ಲಿ ಯಾರು ಕೇಳಿದ್ದಿಲ್ಲ ಅದು ಎಲ್ಲಿಗೆ ಹೋಗ್ತದೆ ಅದು ಅಂತ ಕೇಳ್ತೀರ ನೀವು ಕಣಿಕ ಸಮರ್ಪಣೆ ಮಾಡುವಾಗ ಕೇಳಿದ್ರೆ ಫಲವೇ ಹೋಯ್ತು ನಿಮ್ಗೆ ಮಮತೆ ಬಿಡ್ಲಿಲ್ಲ ಆಯ್ತು ಅದಕ್ಕೆ ನೀವ್ ಯಾವ ಹಣವನ್ನು ಕೊಡ್ತಾ ಇದ್ದೀರಿ ಆಮೇಲೆ ಎಲ್ಲೋಯ್ತು ಏನಾಯ್ತು ಅಂತ ನಿಮಗೆ ಬೇಕು ಅಂತ ಆದ್ರೆ ಅಲ್ಲಿಗೆ ನಿಮ್ಗೆ ನೀವು ಇನ್ನೂ ತಾತ್ವಿಕವಾಗಿ ಕೊಟ್ಟಿಲ್ಲ ಅಂತ ಭೌತಿಕವಾಗಿ ಕೊಟ್ಟಿದ್ದೀರಿ ತಾತ್ವಿಕವಾಗಿ ಕೊಟ್ಟಿದ ಅಂತಲೇ ಅರ್ಥ ನೀವು ಯಾವತ್ತೂ ಕೇಳಿದವರಲ್ಲ ನಮ್ಮ ಮಠದ ಶಿಷ್ಯರು ಹೇಗೆ ಅಂದ್ರೆ ಪ್ರಶ್ನೆಗಳನ್ನು ಮಾಡಿದವರಲ್ಲ ಇದು ನಾವಾಗೆ ಮಾಡುವಂಥದ್ದು ನಮ್ಮ ಸ್ವಸಂತೋಷದಿಂದ ಮಾಡುವಂಥದ್ದು ಒಬ್ಬ ಶಿಷ್ಯನಿಗೆ ಉಭಯ ಫಲ ಬರಲಿ ಒಂದು ಕಡೆಯಿಂದ ಗುರು ಸೇವೆ ಮಾಡಿದ ಒಂದು ಧನ್ಯತೆ ಸಾರ್ಥಕತೆ ಇನ್ನೊಂದು ಕಡೆಯಿಂದ ಒಂದು ಮಹಾಸಂಸ್ಥೆಗೆ ತನ್ನದೊಂದು ಅಡಲು ಸೇವೆ ಆಯಿತು ಎಂಬ ಧನ್ಯತೆ ಇನ್ನೊಂದು ಕಡೆಗೆ ಸಂಸ್ಥೆ ಬೆಳಿಬೇಕು ಸಮಾಜ ಬೆಳಿಬೇಕು ಸಂಸ್ಥೆ ಬೆಳೆದ್ರೆ ಸಮಾಜ ಬೆಳೆಯುವಂಥದ್ದು ಸಮಾಜದ ಭವಿಷ್ಯತನ ಪ್ರಶ್ನೆ ಅದು ನಾವು ಬದುಕಿದ್ರೆ ಸಾಕ ನಮ್ಮ ಮುಂದಿನವರು ಬದುಕೋದು ಬೇಡವಾ ಅಂತ ಅದು ಅಂದ್ರೆ ಈ ವಿದ್ಯಾ ಸಂಸ್ಕಾರ ಸಿಕ್ಕಿದ್ರೆ ಮಾತ್ರವೇ ಮುಂದಿನವರು ನಾವಾಗಿ ನಮ್ಮವರಾಗಿ ಬಾಳುವಂಥದ್ದು ಇಲ್ಲದೇ ಇದ್ರೆ ಅವರಿಗೆ ತಾನು ತನ್ನ ಹಿನ್ನೆಲೆ ಏನು ಅಂತಲೇ ಗೊತ್ತಿರೋದಿಲ್ಲ ಅಂತ ಹಾಗಾಗಿ ಅದು ತುಂಬಾ ಮುಖ್ಯವಾದ ಕಾರ್ಯ ಅಂತ ಈಗ ನಮ್ಮ தந்தையோ தாத்தனோ நெட்ட தங்கின மர பரவ நே முன்னாடி நாம் தெங்கின சசிய நடைபெடுவாங்க அந்த காரியம் இது வந்து